ಸಿನಿಮಾ ಹೇಗಿದೆ ಸರ್?
ಚೆನ್ನಾಗಿದೆ ಸರ್.
ಸರ್, ಸಿನಿಮಾ ಹೇಗಿದೆ?
ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿದೆ.
Super super. Cinema ಹೇಗಿದೆ? ಸರಿಯಾಗಿದೆ.
ಸೂಪರ್.
ಚೆನ್ನಾಗಿದೆ ಸರ್. ಸರಿಯಾಗಿದೆ ಸಿನಿಮಾ.
ಚೆನ್ನಾಗಿದೆ ಚೆನ್ನಾಗಿದೆ, ನೋಡ್ಬೋದು.
ಸರ್. ಸರಿಯಾಗಿದೆ ಸಿನಿಮಾ. ಸರಿಯಾಗಿದೆ ಸಿನಿಮಾ.
ಒಂದ್ಸತಿ ನೋಡ್ಬೋದು.
ಹೇಗಿದೆ ಸರ್ ಸಿನಿಮಾ?
ಚೆನ್ನಾಗಿದೆ.
ಸಿನಿಮಾ ಹೇಗಿದೆ ಸರ್? ಸರಿಯಾಗಿದೆ ಸಿನಿಮಾ. ಸಿನಿಮಾ ಹೇಗಿದೆ?
ಚೆನ್ನಾಗಿದೆ, ನೋಡ್ಬೋದು. ಮೂವಿನೇ ಇಷ್ಟ ಚೆನ್ನಾಗಿದೆ.
ಸರಿಯಾಗಿದೆ ಸಿನಿಮಾ. ಸರ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಸರ್, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಸಿನಿಮಾ ಹೇಗಿದೆ ಸರ್? ಸರಿಯಾಗಿದೆ ಸಿನಿಮಾ. ಸಿನಿಮಾ ಹೇಗಿದೆ?
ಬಹಳ ಚೆನ್ನಾಗಿದೆ.
ಸರಿಯಾಗಿದೆ ಸಿನಿಮಾ. ಸರ್, ಸಿನಿಮಾ ಹೇಗಿದೆ? ಏನ್ ಇಷ್ಟ ಆಯ್ತು ಸರ್?
Super super.
ಏನ್ ಇಷ್ಟ ಆಯ್ತು ಸರ್?
ಎಲ್ಲ ಇಷ್ಟ ಆಗಿದೆ ಸರ್.
ಸರಿಯಾಗಿದೆ ಸಿನಿಮಾ.
ಈ ಥರ ಮೂವಿ ನಾವು ಸುಮಾರು ಜನ ನೋಡಾಯ್ತು.
ಸಿನಿಮಾ ಕತೆ ಬಗ್ಗೆ ಎಲ್ಲ ಹೇಳೋದು ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್. ಅವರು ಒಬ್ಬ ಡೈರೆಕ್ಟರ್ ಆಗಿ ಹೆಂಗ್ ಮಾಡ್ಬೇಕು ಹೆಂಗ್ ಮಾಡಿದ್ರೆ ಹಾಗ್ ಮಾಡಿದ್ರೆ.
ಓಕೆ, ಹೀರೋ ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ಸರ್?
ಸರ್, ಇದು ಕತ್ತಿ ತುಂಬ ಇಷ್ಟ ಆಯ್ತು. ಡಿಫ್ರೆಂಟ್ ಒಂಥರ ಮೂವಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇದು ನಮ್ಮ ಪ್ರಕಾರ ಇನ್ನೊಂದು ಚಾಪ್ಟರ್ ಎಕ್ಸ್ಟ್ರಾ ಬರಬೇಕು, ನೆಕ್ಸ್ಟ್ ಚಾಪ್ಟರ್ ಆಗ್ಬೇಕು ಅಷ್ಟೇ ಬಯಕೆ.
ಸರಿಯಾಗಿದೆ ಸಿನಿಮಾ.
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು?
ಇಷ್ಟ ಆಯ್ತು?
ಭಾಳ ಇಷ್ಟ ಆಯ್ತು.
ಹೀರೋ ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಫ್ಯಾಮಿಲಿ
ಹುಡುಗ ಚೆನ್ನಾಗಿ ಮಾಡ್ಯಾರ ಸರ್. ಫ್ಯಾಮಿಲಿ ಎಲ್ಲ ಬರ್ಬೋದು ಸರ್. ಹುಡುಗ ಚೆನ್ನಾಗಿ ಮಾಡ್ಯಾನ.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ, ಒಂದೊಳ್ಳೆ ಕಂಟೆಂಟು. ಅಂದರೆ ಸಿನಿಮಾ ಯಾವುದು ಉದ್ದೇಶದಲ್ಲಿ ಮಾಡ್ತಾರೆ ಆ ಉದ್ದೇಶದಲ್ಲಿ ಬಿಟ್ಟು ಬೇರೆ ಗಮನ ಕೊಡದೆ ಗುರಿಗೆ ನೀವು ಪ್ರಾಶಸ್ತ್ಯ ಕೊಡಿ ಅಂತ ಒಂದು ಮೆಸೇಜ್ ಇದೆ. ಚೆನ್ನಾಗಿದೆ, ನೋಡ್ಬೋದು.
ಚೆನ್ನಾಗಿದೆ ಸರ್.
ಏನ್ ಇಷ್ಟ ಆಯ್ತು ಸರ್?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್?
ಎಲ್ಲರದ್ದು ಆ್ಯಕ್ಟಿಂಗ್ ಚೆನ್ನಾಗಿದೆ. ಶರಣ್ ಅವ್ರದ್ದು ಮತ್ತೆ ಇವ್ರನ್ನೆಲ್ಲ ನೋಡಿದ್ದಕ್ಕೆ ತುಂಬ ಖುಷಿ ಆಯಿತು. ಲಕ್ಷ್ಮಿ ಅವ್ರನ್ನ, ಅನಂತ್ ಅವ್ರನ್ನ, ಆಮೇಲೆ ಯೋಗೇಶ್ ಅನ್ನೋರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇದೊಂದು ಮೂವಿ ಲಾಸ್ಟ್ನಲ್ಲಿ ಮೆಸೇಜ್ ಕೊಡೋ ಥರ ಪ್ರಯತ್ನ ಪಟ್ಟರು, ಅದೊಂದು ಚೆನ್ನಾಗಿದೆ.
ವೀಕ್ಲಿ ಐದಾರು ಸಿನಿಮಾ ಬರುತ್ತೆ. ಸೊ ಇದು ನಿಂತ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಸೊ ಇದ್ರ ಬಗ್ಗೆ ಡಿಫ್ರೆಂಟ್ ಕತೆ ಯಾವ ಥರ ಇದೆ?
ಬಟ್ ಸ್ಟೋರಿ ಇಷ್ಟ ಆಗಿದೆ. ನಿಂತ್ಕೊಳ್ಳುತ್ತಾ ಅನ್ನೋದು ನಂಗೆ ಗೊತ್ತಾಗಲ್ಲ. ಆಗಲಿ ಒಂದು ಮೆಸೇಜ್ ಅಂತೂ ಕೊಟ್ಟಿದ್ದಾರೆ. ಒಂದ್ಸಲ ಅದು ನೋಡಲೇಬೇಕು, ಚೆನ್ನಾಗಿದೆ.
ಫ್ಯಾಮಿಲಿ ಜೊತೆ.
ಹಾಂ.
ನಮಸ್ತೆ. ಮೊದಲನೇದಾಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೂ. ಇವತ್ತು ನಮ್ಮ ರಾಜದ್ರೋಹಿ ಸಿನಿಮಾ ರಿಲೀಸ್ ಆಗಿದೆ ಶುಕ್ರವಾರದಂದು. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಸಿನಿಮಾದಲ್ಲಿ ನಾನು ಕಾಶಿ ಅನ್ನೋ ಪಾತ್ರವನ್ನು ಮಾಡಿದ್ದೀನಿ, ಸೆಕೆಂಡ್ ಹೀರೋ ಆಗಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಒಳ್ಳೊಳ್ಳೆ ದೊಡ್ಡ ದೊಡ್ಡ ಆ್ಯಕ್ಟರ್ಗಳು ಎಲ್ಲ ಮಾಡಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.